ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದೀನಿ. ದಿನಾಂಕ 21/6/2025 ಶನಿವಾರ. ಪ್ರತಿ ಶನಿವಾರ ಇಲ್ಲಿ ಮೂರು ಸಂತೆಗಳು ನಡೆಯುತ್ತೆ. ಒಂದು ಮರಿ ಮೇಕೆ ಸಂತೆ, ಒಂದು ಕೋಳಿ ಸಂತೆ, ಒಂದು ತರಕಾರಿ ಸಂತೆ. ಮೂರು ಸಂತೆಗಳ ಸಮಾಗಮ akkirampura ಪ್ರತಿ ಶನಿವಾರ. ಇಲ್ಲಿ ವಾರದ ಸಂತೆ ನಡೆಯುತ್ತೆ. ಮನೆಗೆ ಬೇಕಾಗುವಂಥ ಎಲ್ಲ ಪದಾರ್ಥಗಳು ಸಿಗ್ತವೆ. ಈ ಸಂತೆಗೆ ಸ್ಥಳೀಯರು ಭಾಗವಹಿಸ್ತಾರೆ, ಹೊರಗಿನ ವ್ಯಾಪಾರಿ ಕೂಡ ಭಾಗವಹಿಸ್ತಾರೆ. ಸ್ಥಳೀಯತೆ ಮತ್ತು ಹೊರಗಿನ ವ್ಯಾಪಾರಸ್ಥರು ಕೂಡ ಇಲ್ಲಿ ಈ ಸಂತೆಯ ಭಾಗ ಆಗ್ತಾರೆ. ಹಳ್ಳಿಯ ಸಂತೆ, ದೇಸಿ ಸಂತೆ, ಎಲ್ಲ ಪದಾರ್ಥಗಳು ಸಿಗುತ್ತೆ ವಾರಕ್ಕೊಂದ್ಸಲಿ. ತುಂಬ ಇತಿಹಾಸ ಪ್ರಸಿದ್ಧ ಹಳೆಯ ಸಂತೆ akkirampura ವಾರದ ಸಂತೆ. ನೋಡಿ, ಎಲ್ಲ ಫ್ರೆಶ್ ತರಕಾರಿ ಬಂದವೆ ನೋಡಿ.
ಕೊಟ್ಟರೆ ನಾವು ಮೂರು ಉಳಿತವೆ.
ನೋಡಿ, ಆಲೂಗಡ್ಡೆ, ಬೀಟ್ರೂಟ್, ಕ್ಯಾರೆಟ್, ಮೂಲಂಗಿ, ಹೀರೆಕಾಯಿ. ನೋಡಿ. ಸಂತೆ ಅನ್ನೋದೇ ಒಂದು ಅಚ್ಚ ಕನ್ನಡದ ಶಬ್ದ. ಸಂತೆ ಅಂದ್ರೆ ಒಂದು ಕೂಡು ಕುಟುಂಬ. ಇಲ್ಲಿ ಎಲ್ಲ ವರ್ಗದವರು ಸೇರ್ತಾರೆ. ವಾರಕ್ಕೊಂದ್ಸಲ ಬೇಕಾಗುವ ಮನೆಯ ಪದಾರ್ಥಗಳನ್ನ ಖರೀದಿ ಮಾಡ್ತಾರೆ. ನೋಡಿ ಸಂತೆಯ ದೃಶ್ಯಗಳು. ಎಲ್ಲರಿಗೂ ಮಾತಾಡ್ಸಕ್ಕಾಗಲ್ಲ, ಯಾಕಂದ್ರೆ ಎಲ್ಲರೂ ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿರ್ತಾರೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ? ಆಮೇಲೆ ಬೆಳ್ಳುಳ್ಳಿ ರೇಟು?
ಬೆಳ್ಳುಳ್ಳಿ 120 ಇದೆ.
ಪರವಾಗಿಲ್ಲ, ಲಾಸ್ಟ್ ಟೈಮ್ 150 ಇತ್ತಲ್ವಾ, ಪರವಾಗಿಲ್ಲ, ಕಡಿಮೆ ಆಗಿದೆ.
ಬರೋವಾಗ ಆನ್ ಆಗಿತ್ತು, ಆಫ್ ಮಾಡಿ. ಚಾರ್ಜಿಂಗ್ ಐತೋ ಇಲ್ವೋ?